ವಂದಿಸುವೆನು ವಾರಣಾಸ್ಯನೆ.
ಯಾರು ಹೇಳುದು? ಯಾರು ಫೋನ್ ಮಾಡಿದ? ಈಗ ಇವತ್ತು ಈ ಸಲ ಯಾರು ಫೋನ್ ಮಾಡಿದ? ಹೌದಾ? ಹಾಗಾದ್ರೆ.
ವಂದಿಸುವೆನು ವಾರಣಾಸ್ಯನೆ, ನಾ ವಂದಿಸುವೆನು, ವಂದಿಸುವೆನು ವಾರಣಾಸ್ಯನೆ.
ಅಯ್ಯೋ ದೇವರೇ, ನನಗೆ ಯಾಕೆ ಈ ಸ್ಥಿತಿ ಬಂತು?
ಏನೇ?
ಯಾವ ಜನ್ಮದಲ್ಲಿ ಯಾವ ಕರ್ಮ ಮಾಡಿದನೋ ಗೊತ್ತಿಲ್ಲ. ಬಾಲಕರು ಬಂದು ಹೇಳಿದ ಮಾತನ್ನು ಕೇಳಿದ್ದೆ. ನನ್ನ ಮಗನನ್ನು ತೊರೆದು ಬದುಕಿದ್ದಾದರೂ ಇದೆಯೇ? ಅಲ್ಲ, ಈ ನನ್ನ ಬಾಲಕ ಕುದುರೆಯನ್ನು ಕಟ್ಟಿ ಹಾಕಿದ್ದಾದರೂ ಯಾಕೆ? ಕಟ್ಟಿ ಹಾಕಿದ್ದಲ್ಲದೆ ಆ ವೀರರೊಡನೆ ಹೋರಾಡಿದ್ದಾದರೂ ಯಾಕೆ? ಯುದ್ಧದಲ್ಲಿ ಸೋತಿದ್ದಾನಂತೆ. ಸೋತು ನನ್ನ ಮಗನನ್ನು ಅವರು ಕೈ ಸೆರೆಕೊಂಡು ಕರೆದುಕೊಂಡು ಹೋಗಿದ್ದಾರಂತೆ. ಈಗ ಆ ವೀರರಿಂದ ನನ್ನ ಮಗನನ್ನು ಕರೆದುಕೊಂಡು ಬರುವವರಾದರೂ ಯಾರು? ಇಲ್ಲಿಯವರೆಗೂ ನಾನು ಬದುಕಬೇಕಿತ್ತ?
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.